ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ಒಂದು ಪುಟ್ಟ ವಿಡಿಯೋ ಮಾತಾಡಬೇಕು ಅಂತ ಅಂದ್ಕೊಂಡೆ. ಏನು ಅಂತ ಅಂದರೆ, ಸುಮಾರು ಈಗ ಒಂದು ಕಳೆದ ಒಂದು ಮಾರ್ಚ್ ಮತ್ತು ಈ ತಿಂಗಳಿಂದ ನಾವು ಏನು ಮೈಸೂರು ಮತ್ತು ಹೈದ್ರಾಬಾದ್ ಕಡೆ ಅಂದರೆ ತೆಲಂಗಾಣ ಕಡೆ ಮರಗಳನ್ನ ಕಡಿದು ಎಲ್ಲ ಮಾಡೋದನ್ನ ನೋಡ್ತಾ ಇದ್ದೀವಿ. ಸೊ ನಮಗೂ ಕೂಡ ಇಲ್ಲೆಲ್ಲ ತುಂಬ ಬೇಜಾರಾಯಿತು. ಯಾಕೆಂದರೆ ನಾವು ಕೂಡ ಮೈಸೂರವರೇ ಆಗಿರೋದ್ರಿಂದ ಆ ಮರಗಳಡಿನಲ್ಲಿ ನೆರಳನ್ನ ತಗೊಂಡು ಓಡಾಡಿದ್ದೀವಿ ಸಮ್ಮರ್ ಟೈಮಲ್ಲೆಲ್ಲ. ಸೊ ಅಷ್ಟೊಂದು ಮರಗಳನ್ನ ಕಡ್ದಿದ್ದು ತುಂಬಾ ಬೇಜಾರಾಯಿತು. ಸೊ ಅದ್ರ ಬಗ್ಗೆ, ಆ ಟಾಪಿಕ್ ಬಗ್ಗೆ ಒಂದು 5 ನಿಮಿಷ ವಿಡಿಯೋ ಶೇರ್ ಮಾಡೋಣ ಅಂತ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ.
ಮೇಲಿಂದ
ಇದು ಭಾನು, ಅವ್ನು ಕರ್ಕೊಂಡು ಹೋದ್ರಲ್ಲ ಪೊಲೀಸು.
ಅಲ್ಲ, ಅವ್ರ ಅಪ್ಪ ಅಮ್ಮನ ಮಕ್ಳುಗಳಾದ್ರೆ ಇಷ್ಟೊತ್ತಿಗೆ ಎಲ್ಲರೂ ಓಡ್ ಬರ್ತಾ ಇದ್ರು.
ನಾವು ಕಂಪ್ಲೇಂಟ್ ಕೊಡಕ್ ಹೋಗ್ಬೇಕಲ್ಲ, ಕಂಪ್ಲೇಂಟ್ ಕೊಡಕ್ ನಾವು ಹೋಗೋಣ.
ದಯವಿಟ್ಟು ಯೂತ್ಸ್ಗಳಾಗ್ಲಿ, ಪರಿಸರ ಪ್ರೇಮಿಗಳಾಗ್ಲಿ, ದಯವಿಟ್ಟು ಬಂದು ಹೋರಾಟ ಮಾಡಿ. ಗಿಡ ಮರಕ್ಕೂ ಜೀವಗಳಿದೆ.
ಮರ ಕಟ್ ಮಾಡಿದ್ದಾರೆ. ಯಾಕೆ ಈ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಪರಿಸರದ ಮೇಲೆ ಒಂದ್ ಚೂರು ಅರಿವು ಇಲ್ವಾ? ಪ್ರಾಣಿ ಪಕ್ಷಿಗಳು ಬದುಕೋದ್ ಹೇಗೆ? ಕಾಡಿಂದ ಪ್ರಾಣಿಗಳು ಬರೋದ್ ಏನಕ್ಕೆ? ಇದಕ್ಕೋಸ್ಕರನೇ ಬರುತ್ತೆ. ಅಲ್ಲಿ ಕಾಡ್ ನಾಶ ಮಾಡ್ತಾರೆ, ಇಲ್ಲಿ ಪಕ್ಷಿಗಳು ಬದುಕೋದಿಕ್ ಬಿಡಲ್ಲ.
ಒಂದು ದೇಶ ಡೆವಲಪ್ಮೆಂಟ್ ಆಗಬೇಕು ಅಂತಂದರೆ ಕಟ್ಟಡಗಳೆಲ್ಲ ಕಟ್ಟಬೇಕಾಗತ್ತೆ, ರೋಡ್ನ ಎಕ್ಸ್ಟೆಂಡ್ ಮಾಡಬೇಕಾಗುತ್ತೆ, ದೊಡ್ಡ ದೊಡ್ಡ ರೋಡ್ಗಳೆಲ್ಲ ಮಾಡಬೇಕಾಗುತ್ತೆ. ಸೊ ಹಾಗಂತ ರೋಡಲ್ಲಿಲ್ಲ ಮರಗಳನ್ನೆಲ್ಲ ಕಟ್ ಮಾಡ್ಕೊಂಡು ಹೋದರೆ, ಸೊ ನಮ್ಗೆ ಇವಾಗ ಆಲ್ರೆಡಿ ಬೇಸಿಗೆ ಬಂದ್ಬಿಟ್ಟಿದೆ. ಸೊ ಬೇಸಿಗೆಗಾಲದಲ್ಲಿ ಒಂದು ಕಳೆದ ವರ್ಷ ಅಂತೂ ತುಂಬಾ ಪೀಕಲ್ಲಿತ್ತು ಸಮ್ಮರ್. ಯಾಕಂದರೆ ಲಾಸ್ಟ್ ಟೈಮ್ ನಾವು ಇಂಡಿಯಾದಲ್ಲಿ ಇದ್ವಿ ಸಮ್ಮರಲ್ಲಿ, ಏಪ್ರಿಲ್ ತಿಂಗಳಲ್ಲಿ ಸಖತ್ತು ಸಖತ್ ಅಂದರೆ ಸಖತ್ ಸೆಕೆ ಇತ್ತು, ತಡಿಯೋಕ್ಕಾಗ್ತಾ ಇರಲಿಲ್ಲ. ಸೊ ಅಷ್ಟು ಸೆಕೆ ಆಗ್ತಾ ಇದೆ. ಈ ಬೇಸಿಗೆ ಟೈಮಲ್ಲೇ 40 ಮರ 60 ಮರಗಳೆಲ್ಲ ಕಟ್ ಮಾಡಿಕೊಂಡು, ಅದು ಚಿಕ್ಕ ಪುಟ್ಟ ಮರಗಳು ಕೂಡ ಅಲ್ಲ, ಅದು ಬೆಳೆಯುವಂಥ ಮರಗಳಲ್ಲ, ಇಲ್ಲಿಂದ ತೆಗೆದು ಇಲ್ಲಿಂದ ಹಾಕ್ಬೋದು ಅಂತ 30 ವರ್ಷ 40 ವರ್ಷಗಳಿಂದ ಇರುವಂಥ ದೊಡ್ಡ ದೊಡ್ಡ ಮರ, 30ರಿಂದ 40 ಮರಗಳನ್ನ ಹೇಗೆ ಕಟ್ ಮಾಡಿದಾರೋ, ಸೊ ಆ ರೋಡಲ್ಲಿ ಎಷ್ಟು ಚೆನ್ನಾಗಿ ಬೆಳೆದಿತ್ತು ಮರಗಳು ಅಂದರೆ ಸಮ್ಮರಲ್ಲಿ ಸಖತ್ತಾಗಿ ನೆರಳು ಕೊಡ್ತಾ ಇತ್ತು. ಗಾಡಿನಲ್ಲಿ ಹೋಗೋರ್ಗೆಲ್ಲರಿಗೂ ರೆಸ್ಟ್ ಮಾಡ್ಬೋದಾಗಿತ್ತು ನಿಂತ್ಕೊಂಡು, ಗಾಡಿ ಸೈಡ್ಗೆ ಹಾಕೊಂಡು, ಅಷ್ಟು ಚೆನ್ನಾಗಿತ್ತು. ಸೊ ಅದೇ ಥರ ಮರಗಳು ಮೈಸೂರಲ್ಲಿ ಬಂಬು ಬಜಾರಲ್ಲೂ ಇದೆ ನೋಡಿ, ಅಬ್ಸರ್ವ್ ಮಾಡಿ. ಆ ರೋಡಲ್ಲಿ ಆ ಕಡೆ ಈ ಕಡೆ ದೊಡ್ಡ ದೊಡ್ಡ ಮರಗಳಿದೆ. ಮತ್ತೆ ಆ ರೋಡ್ಗೂ ಕೂಡ ಕಣ್ಣು ಹಾಕೋದು ಬೇಡ ಅಂತ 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 ನಾನು ಎಲ್ಲರಿಗೂ ಕೇಳ್ಕೊತೀನಿ. ಆದಷ್ಟು ಮರಗಳನ್ನ ಉಳ್ಸೋಕ್ ಪ್ರಯತ್ನ ಮಾಡಿ, ಎಲ್ಲರೂ ರಿಕ್ವೆಸ್ಟ್ ಮಾಡಬೇಕಾಗುತ್ತೆ. ಯಾಕೆ ಅಂತಂದ್ರೆ ಇವಾಗ ಪ್ರತಿಯೊಂದು ತುಂಬ ಸುಮಾರು ಜನ ಹೇಳ್ತಾರೆ, ನಾವು ಅಂತಲ್ಲ, ನಾನು ಹೇಳ್ತಾ ಇದ್ದೀನಿ ಅಂತಲ್ಲ, ಸುಮಾರು ಬ್ಲಾಗ್ಸ್ ಅಲ್ಲೇ ಆಗಲಿ ಇಲ್ಲಿಗೆ ಬಂದವರು ವಿಡಿಯೋ ಮಾಡಿ ಹಾಕಿರೋದ್ರಲ್ಲಿ ಎಲ್ಲರೂ ಹೇಳ್ತಾರೆ ಚೈನಾ ಬಂದು ಇಂಡಿಯಾ ಭಾರತಕ್ಕಿಂತ 70 ವರ್ಷ ಮುಂದೆ ಇದೆ ಅಂತ. ನೀವೇ ಅರ್ಥ ಮಾಡ್ಕೊಳ್ಳಿ ಎಲ್ಲರೂ. ಅಂದರೆ ಇಲ್ಲಿ ಯಾರ್ಯಾರು ಬಂದು ವ್ಲಾಗ್ಗಳನ್ನ ಮಾಡಿದಾರೋ ಚೈನಾದಲ್ಲಿ, ಸೊ ಅವರೆಲ್ಲ ಹೇಳೋ ಪ್ರಕಾರ ಚೈನಾ ಭಾರತ ದೇಶಕ್ಕಿಂತ 70 ವರ್ಷ ಮುಂದೆ ಇದೆ ಅಂತ. ಸೊ ಅದರಲ್ಲೇ ಅರ್ಥ ಮಾಡ್ಕೊಳ್ಳಿ, ಇಲ್ಲಿರೋ ಜನಗಳು ಮರಗಳೆಲ್ಲ ಕಟ್ ಮಾಡಿ ರೋಡ್ ಎಕ್ಸ್ಟೆಂಡ್ ಮಾಡೋದಕ್ಕೆ ಟ್ರೈ ಮಾಡಿರಲ್ವಾ? ಖಂಡಿತವಾಗ್ಲೂ ಮಾಡಿರ್ತಾರೆ. 70 ವರ್ಷ ಮುಂದೆ ಇದೆ ಅಂತಂದರೆ 30 ವರ್ಷದ ಹಿಂದೆನೇ ಅದನ್ನು ಟ್ರೈ ಮಾಡಿರ್ತಾರೆ. ಎಲ್ಲ ಮರಗಳನ್ನು ತೆಗೆದು ರೋಡ್ ಎಕ್ಸ್ಟೆಂಡ್ ಮಾಡೋದಕ್ಕೆಲ್ಲ ಟ್ರೈ ಮಾಡಿರ್ತಾರೆ. ಸೊ ಅದರಿಂದ ಬಂದಿರೋ ಅಂಥ, ಅಂದರೆ ಮರಗಳೆಲ್ಲ ಕಡಿದು ಅದರಿಂದ ಆಗಿರೋ ಅಂಥ ಅನಾಹುತಗಳನ್ನ ಕೂಡ ಅವರು ಎಕ್ಸೆಪ್ಟ್ ಮಾಡಲೇಬೇಕಾಗುತ್ತೆ. ಸೊ ಅದರಿಂದ ಅವ್ರು ಏನು ಮಾಡಿದ್ದಾರೆ ನೋಡಿ, ನಾನು ಹಿಂದೆ ಮುಂದೆ ಎಲ್ಲ ನೋಡ್ಬೋದು, ಪ್ರತಿ ಒಂದು ಜಾಗದಲ್ಲೂ ಮರಗಳಿದೆ. ನಾನು ಈ ಚೈನಾದ ಮರಗಳ ಬಗ್ಗೆ ಹೇಳಲೇಬೇಕು. ರೋಡಲ್ಲಿ ಏನು ಹಿಂದೆ ಲೈನು ಸಾಲಾಗಿ ಮರಗಳಿದೆಯೋ ಇದೆಲ್ಲ ಚೆರಿ ಫ್ಲವರ್ಸ್ ಮರಗಳು. ಅಂದರೆ ಇವಾಗ ಚಳಿಗಾಲದಲ್ಲಿ ಫುಲ್ ಉದುರೋಗುತ್ತೆ. ಚಳಿಗಾಲದಲ್ಲಿ ನಮಗೆ ಬಿಸಿಲು ಕಡಿಮೆ ಇರೋದ್ರಿಂದ ಬಿಸಿಲುಗೋಸ್ಕರ ಜನ ಓಡೋಗ್ತಾರೆ ಆಚೆಗೆ, ಬಿಸಿಲು ಬೀಳಬೇಕು ಬಿಸಿಲು ಬೀಳಬೇಕು ಅಂತ. ಸೊ ಚಳಿಗಾಲದಿಂದ ಈ ಸ್ಪ್ರಿಂಗಿಗೆ ಚೇಂಜ್ ಆಗುತ್ತೆ. ಅಂದರೆ ಚೈನೀಸ್ ಫೆಸ್ಟಿವಲ್ ಮುಗಿಯೋ ಟೈಮಲ್ಲಿ ಈ ಮರಗಳೆಲ್ಲ ಏನಾಗುತ್ತೆ, ಹೂ ಬಿಡೋಕೆ ಸ್ಟಾರ್ಟ್ ಆಗುತ್ತೆ. ಹೂ ಬಿಟ್ಟು ಅದು ಎಲ್ಲ ಉದುರಿ ಈ ಥರ ಎಲೆಗಳಾಗುತ್ತೆ. ಸೊ ಇವಾಗ ನಮಗೆ ಸಮ್ಮರ್ಗೆ ಏನಾಗುತ್ತೆ, ಈ ಥರ ಮರಗಳೆಲ್ಲ ಎಲೆಗಳು ಬಿಟ್ಟಾಗ ಈ ನೆರಳಲ್ಲಿ ಜನ ಓಡಾಡ್ತಾರೆ. ನೋಡಿ, ಮಧ್ಯದಲ್ಲಿ ಕೂಡ ಈ ರೋಡ್ ಫುಲ್ ನೋಡ್ಬೋದು, ಫುಲ್ ಈ ಥರ ಪಾಟ್ಸ್ ಥರ ಇಟ್ಟು ಗಿಡಗಳು ಹಾಕಿದ್ದಾರೆ. ಮತ್ತೆ ಏನು ಡಿವೈಡ್ ಆಗುತ್ತೆ ರೋಡು, ಈ ಕಡೆಯಿಂದ ಆ ಕಡೆ. ಮಧ್ಯದಲ್ಲೂ ಮರ ಇದೆ, ಆ ಕಡೆನೂ ಮರ ಇದೆ. ಮಧ್ಯದಲ್ಲಿ ಮರಗಳು ಕೆಲವೊಂದು ಏನಕ್ಕೆ ಮಿಸ್ ಆಗಿದೆ ಅಂದರೆ, ಈ ಲಾಸ್ಟ್ ಇಯರ್ ಕಳೆದ ವರ್ಷ ನಮಗೆ ಇಲ್ಲಿ ಟೈಫೋನ್ ಆಗಿತ್ತು, ತುಂಬ ಸುಂಟ್ರಗಾಳಿ ಬೀಸಿತ್ತು. ಮತ್ತೆ ಈಗ ಲಾಸ್ಟ್ ವೀಕ್ ಕೂಡ ನೀವು ನ್ಯೂಸಲ್ಲೆಲ್ಲ ನೋಡಿರ್ತೀರ, ತುಂಬ ಬಿರುಗಾಳಿ ಬೀಸಿತ್ತು. ಸೊ ಎಷ್ಟೊಂದು ಮರಗಳು ಬಿದ್ದೋಗಿದೆ. ಸೊ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಲ್ಲಿ ಇಷ್ಟು ಮರಗಳಿದಾವಲ್ಲ, ಚೆರಿ ಫ್ಲವರ್ಸ್ ಆಗಲಿ ಅಥವಾ ಮಧ್ಯದಲ್ಲೆಲ್ಲ ಚಿಕ್ಕ ಚಿಕ್ಕ ಮರಗಳಿದಾವಲ್ಲ, ನಮ್ಮ ಮೈಸೂರಿನ ಒಂದು 30 ವರ್ಷದ ಒಂದು ಮರಕ್ಕೆ ಯಾವುದು ಸಮ ಆಗೋದಿಲ್ಲ. ಯಾಕೆಂದರೆ ಅಷ್ಟು ವರ್ಷದಿಂದ ಗಟ್ಟಿಯಾಗಿ ಬೆಳೆದಿರೋ ಮರಗಳು. ಸೊ ಇವರೆಲ್ಲ ಏನು ಮಾಡ್ತಾರೆ ಅಂತಂದರೆ, ಮರಗಳನ್ನ ಹಾಕೋಕ್ಕೆ ಈಗ ಫಾರ್ ಎಕ್ಸಾಂಪಲ್ ನಮ್ಮ ಹತ್ರ ಬೆಟ್ಟದ ಹತ್ರ ಸುತ್ತಮುತ್ತ ಪ್ರದೇಶಗಳಿದಾವೆ, ಸೈಟ್ಗಳು, ಖಾಲಿ ಜಾಗಗಳಿರ್ತವೆ. ಅಂದರೆ ಮರಗಳು ಗಿಡಗಳು ಇಲ್ದಿರೋ ಜಾಗದಲ್ಲಿ ಗಿಡ ಮರಗಳನ್ನ ಒಂದು ಇಷ್ಟಿಷ್ಟು ಉದ್ದ ಆಗೋಷ್ಟು ಬೆಳೆಯಕ್ಕೆ ಬಿಡ್ತಾರೆ. ಫಾರ್ ಎಕ್ಸಾಂಪಲ್ ಹೊಂಗೆ ಮರ ತಗೊಳ್ಳಿ, ಹೊಂಗೆ ಮರನ ಒಂದಿಷ್ಟು ಬೆಳೆಸ್ತಾರೆ, ಖಾಲಿ ಜಾಗಗಳಲ್ಲಿ ಬೆಳೆಸ್ತಾರೆ ಹೊಂಗೆ ಮರನ. ಆ ಇಷ್ಟು ಬೆಳೆದಿರೋದನ್ನ ಏನು ಮಾಡ್ತಾರೆ, ಈ ಥರ ತಂದು ರೋಡ್ಗಳಲ್ಲಿ ನೆಡ್ತಾರೆ. ಎಲ್ಲೆಲ್ಲಿ ಮರಗಳು ಮಿಸ್ ಆಗಿರುತ್ತೋ ಅಥವಾ ಎಲ್ಲಿ ಅವರು ಏರಿಯಾಗಳನ್ನ ಎಕ್ಸ್ಟೆನ್ಷನ್ ಮಾಡಬೇಕು ಅಂತ ಅನ್ಕೊಂಡಿರ್ತಾರೋ, ಸೊ ಆ ಜಾಗದಲ್ಲಿ ಈ ಥರ ಮರಗಳನ್ನ ತಂದು ನೆಡ್ತಾರೆ. ಇವೆಲ್ಲ ಬಂದು ಇಲ್ಲೇ ಸಸಿ ಹಾಕಿ ನೆಟ್ಟಿರೋದಲ್ಲ, ಎಲ್ಲೋ ಬೇರೆ ಕಡೆ ಬೆಳೆದಿರೋ ಮರಗಳನ್ನ ಒಂದಿಷ್ಟು ಎತ್ತರಕ್ಕೆ ಮಾಡಿ ತಂದು ಈ ಜಾಗದಲ್ಲಿ ಫಿಕ್ಸ್ ಮಾಡಿರ್ತಾರೆ. ಆಮೇಲೆ ಮರಗಳನ್ನ ಎಷ್ಟು ಕೇರ್ ಮಾಡ್ತಾರೆ ಅಂತ ನೋಡಿ. ನೋಡಿ ಇಲ್ಲಿ ಇಷ್ಟೇ ಹೈಟ್ ಇದೆ ಇದು ಮರ, ಚೆರಿ ಫ್ಲವರ್ ಟ್ರೀನೇ ಇದು. ವೆಜಾಗ್ಬಿಡು ಮೊನ್ನೆ. ನೋಡಿ ಇಲ್ಲಿ ಹುಕ್ಕೆಲ್ಲ ಹಾಕಿ ಎಷ್ಟು ಚೆನ್ನಾಗಿ ನೆಟ್ಟಿದ್ದಾರೆ ಅಂತ ಈ ಮರ ನೋಡಿ.
ನೋಡಿ
ಮತ್ತೆ ಇನ್ನೂ ಒಂದಿದೆ, ತೋರಿಸ್ತೀನಿ ಈಗ. ಇಲ್ಲೂ ಕೂಡ ಸಪೋರ್ಟ್ ಕೊಟ್ಟಿದ್ದಾರೆ, ಎಲ್ಲಿ ಬಿದ್ದೋಗುತ್ತೆ ಅಂತ. ಗಾಳಿ ಬರ್ತಾ ಲಾಸ್ಟ್ ವೀಕ್ ಅಂತ ಹೇಳಿದ್ದೆ ನಾನು ನಿಮ್ಗೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ,
ಇಲ್ಲಿ ಬಿಡೋಗುತ್ತೆ ಅಂದ್ರೆ ಇಲ್ಲಿ ಇಟ್ಟಿದ್ದಾರೆ ಬಿಡೋಬಾರು ಅಂತ.
ಮರ ಬಿದ್ದೋಗ್ಬಾರ್ದು ಅಂತ ಕ್ಲೀನಾಗಿ ನೋಡಿ ಒಂದು ಕಂಬಿ ತಗೊಂಡು ಕ್ಲೀನಾಗಿ ಫಿಕ್ಸ್ ಮಾಡಿದ್ದಾರೆ ಮರಕ್ಕೆ. ಬಚ್ಚಿನ ಈ ಕಡೆ ಬಾ ಇಲ್ಲಿ ಸನ್ಮಯ್. ನೋಡಿ ಇಲ್ಲೂ ಕೂಡ ಮರನ ಫಿಕ್ಸ್ ಮಾಡಿದ್ದಾರೆ, ಗಟ್ಟಿಗೆ ನಿಲ್ಲಿ ಅಂತ, ಗಾಳಿ ಬರ್ತಕ್ಕೆ ಬಾಗ್ಬಾರ್ದು ಅಂತ ಕ್ಲೀನಾಗಿ ಫಿಕ್ಸ್ ಮಾಡಿದ್ದಾರೆ,
ಗಾಳಿ ಬತ್ತ, ಜೋರ್ ಗಾಳಿ ಬತ್ತ ಬಂದ್ರೆ ಅಲ್ಬಾರು ಅಂತ.
ಅಲ್ಲಾಡ್ಬಾರ್ದು ಅಂತ. ಕರೆಕ್ಟ್. ನೋಡಿ ನೀವು ಎಷ್ಟು ಮರಗಳಿದೆ
ಅಲ್ಲಾದ್ರೆ ಒಂದ್ ಚೂರ್ ಚೂರ್ ಬಿಡೋಗುತ್ತೆ ದೊಡ್ಡದು.
ಅಷ್ಟು ಮರಗಳಿಗೂ ಈ ತರ ಕಟ್ಟಾಕಿದ್ದಾರೆ.
ಕಟಾಕೋದಲ್ದೆ ಮರಗಳು ಕ್ಲೀನಾಗಿ ಕಾಣಿಸ್ಲಿ ಅಂತ ಇಲ್ಲಿ ಲೈಟ್ಸ್ ಕೂಡ ಬಿಟ್ಟಿದ್ದಾರೆ ನೋಡಿ ಮರಗಳಿಗೆ. ಚೈನಾದಲ್ಲಿ ಎಲ್ಲಾ ಸಿಟಿಗಳಲ್ಲೂ, ಎಲ್ಲಾ ಹಳ್ಳಿಗಳಲ್ಲಿ ಬಿಡಿ ಕೆಳಂಗೆ ಇಲ್ಲ, ತುಂಬಾ ಇರ್ತವೆ. ಎಲ್ಲಾ ಸಿಟಿಗಳಲ್ಲೂ ಸಾಲು ಸಾಲಾದ ಮರಗಳನ್ನ ಚೆನ್ನಾಗಿ ನೋಡ್ಬೋದು ನಾವು. ನಾನು ನಿಮ್ಗೆ ಹೇಳ್ದಂಗೆ ಮರಗಳು ಯಾವ ಥರ ಬೆಳೀತಾರೆ ಅಂತ ಹೇಳಿದ್ದೀನಿ. ಇನ್ಯಾರಿಗಾರು ಡೌಟ್ ಇದ್ದರೆ ನಾನು ಇಲ್ಲಿಗೆ ಹೋಗಿದ್ದೀನಿ, ಲೈಕ್ ಶಾಂಘೈಗೆ ಅಥವಾ ನಿಂಗ್ಬೋಗೆ ಬುಲೆಟ್ ಟ್ರೈನಲ್ಲಿ ಹೋಗಿರೋ ವಿಡಿಯೋನ ನೋಡಿ. ಅಲ್ಲಿ ಮಧ್ಯದಲ್ಲಿ ಟ್ರೈನ್ ಪಾಸ್ ಆಗುವಾಗ ಕೆಲವೊಂದು ಸಿಟಿಗಳನ್ನ ನಾನು ತೋರಿಸಿದ್ದೀನಿ ಮಧ್ಯದಲ್ಲಿ ಟ್ರೈನ್ ಪಾಸ್ ಆಗುವಾಗ. ಸೊ ಅಲ್ಲಿ ಮಧ್ಯದಲ್ಲಿ ಮರಗಳನ್ನ ಹಾಕಿರ್ತಾರೆ ನೋಡಿ, ಖಾಲಿ ಪ್ರದೇಶಗಳಲ್ಲಿ ಮರಗಳನ್ನ ಏನು ಬೆಳೀತಾರೋ ಚಿಕ್ಕ ಚಿಕ್ಕದಾಗಿ ಬೆಳೆದಿರೋದನ್ನ ತಂದು ಈ ಥರ ನೆಡ್ಸಿದ್ದಾರೆ ನೋಡಿ. ಈ ಮರಗಳೆಲ್ಲ ನೋಡಿ ಎಷ್ಟು ಸಣ್ಣದಾಗಿದೆ, ಬಟ್ ಆದ್ರೂ ಒಂಥರ ಹೊಂಗೆ ಮರ ಥರ ತಣ್ಣಗೆ ಗಾಳಿ ಬೀಸುತ್ತೆ. ಚೈನಾದಲ್ಲಿ ಬೇಸಿಗೆ ಇಲ್ವಾ, ಸೆಕೆ ಆಗಲ್ವಾ ಅಂತಂದರೆ ಹೌದು, ಖಂಡಿತವಾಗ್ಲೂ ಸೆಕೆ ಆಗುತ್ತೆ. ಇಲ್ಲಿ ಏನು ರೀಸನ್ಗೆ ಆಗುತ್ತೆ ಅಂದರೆ ಒಬ್ಬರಿಂದ ಒಬ್ಬರು AC ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಬ್ರು ಹಾಕಿದ್ರೆ ಇನ್ನೊಬ್ರು, ಇನ್ನೊಬ್ರು ಇಕ್ಕರೆ ಇನ್ನೊಬ್ರು. ಈ ಮಾಲ್ಗಳಲ್ಲೆಲ್ಲ AC ಹಾಕ್ತಾರೆ. ಸೊ ಅದರಿಂದ ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ಸೊ ಹೀಟ್ ಪ್ರೊಡ್ಯೂಸ್ ಆಗಿರೋದ್ರಿಂದ ಎಲ್ಲರೂ AC ಹಾಕೊಳ್ಳೇಬೇಕು. ಆಮೇಲೆ ಎಲ್ಲರ ಮನೇಲೂ ಕಾರು, ಗಾಡಿಗಳು ಸುಮಾರು ಜನದ ಮನೆಗಳಲ್ಲಿ ಇರುತ್ತೆ. ಸೊ ಹೀಟ್ ಪ್ರೊಡ್ಯೂಸ್ ಆಗಿ ಸೊ ಏನಾಗುತ್ತೆ, ಟೆಂಪ್ರೇಚರ್ ಸ್ವಲ್ಪ ಇದ್ರೂ ಫೀಲ್ಸ್ ಲೈಕ್ ಜಾಸ್ತಿ ಇರುತ್ತೆ. ಫಾರ್ ಎಕ್ಸಾಂಪಲ್ ಈಗ 38 ಇದ್ರೆ ಫೀಲ್ಸ್ ಲೈಕ್ 46, 47 ಇರುತ್ತೆ. ಇವಾಗ ನಾನು ಹಿಂದ್ಗಡೆ ರೋಡಿಂದ ಇಲ್ಲೇ ಪಕ್ಕದ ಹಂಗೆ ಸಿಗ್ನಲ್ ದಾಟ್ಕೊಂಡು ಇಲ್ಲಿ ಬಂದಿದ್ದೀನಿ, ನೋಡ್ಬೋದು ನೀವು. ಇಲ್ಲೂ ಕೂಡ ಕಂಟಿನ್ಯೂ ಮರಗಳಿದೆ, ಪುಟ್ ಪುಟ್ಟ ಮರಗಳು. ಇದು ಫುಲ್ ರೋಡು ಚೆರಿ ಫ್ಲವರ್ಸ್ ಇದೆ. ಅಲ್ಲಿಂದ ಮುಂದೆ ಹೋದ್ರೆ ಗುಲಾಬಿ ಗಿಡಗಳನ್ನ ಹಾಕಿದ್ದಾರೆ. ಲಾಸ್ಟ್ ಇಯರ್ ಸುಮಾರು ಎಷ್ಟೋ ಕೋಟಿನ ಖರ್ಚು ಮಾಡಿ ಚೈನಾದಲ್ಲಿ ಎಲ್ಲಾ ಸಿಟಿಗಳಲ್ಲೂ ಗುಲಾಬಿ ಗಿಡಗಳನ್ನ ಹಾಕಿದ್ದಾರೆ. ಅಂದ್ರೆ ಈ ಸೀಸನ್ ಅಲ್ಲಿ ಗುಲಾಬಿ ಚೆನ್ನಾಗಿ ಬೆಳೆಯುತ್ತೆ. ಸೊ ನಿಮ್ಗೆ ನಾನು ಆ ಗಿಡಗಳು ತೋರಿಸ್ತೀನಿ. ಎಲ್ಲೆಲ್ಲಿ ಆಗುತ್ತೋ, ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಮರಗಳು, ಹೂವಿನ ಗಿಡಗಳನ್ನ ಹಾಕಕ್ಕೆ ಇವರು ಟ್ರೈ ಮಾಡ್ತಾ ಇದ್ದಾರೆ. ಮೆಟ್ರೋ ಸ್ಟೇಷನ್ ಇಂದ ಈ ಕಡೆಗೆ ಬಂದಿದ್ದೀವಿ. ಅದು ಮೆಟ್ರೋ ಸ್ಟೇಷನ್ ಅಲ್ಲಿರೋದು. ಇಲ್ಲಿ ಗಾಡಿ ಪಾರ್ಕಿಂಗ್ ಇದೆ. ಅಲ್ಲಿಂದ ಇಲ್ಲಿ ಮುಂದೆ ಬಂದ್ರೆ ಇಲ್ಲೂ ಗಿಡಗಳು, ಮರಗಳೆಲ್ಲ ಇದೆ ನೋಡಿ. ಎಲ್ಲೆಲ್ಲ ಆಗುತ್ತೆ ಅಲ್ಲೆಲ್ಲಿ ಹೂವಿನ ಗಿಡಗಳನ್ನ ಹಾಕಕ್ಕೆ ಟ್ರೈ ಮಾಡ್ತಾರೆ ನೋಡಿ. ಮರಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂದ್ರೆ ಇದೆ. ನಮ್ಮ ಮೈಸೂರಲ್ಲಿ ಮರಗಳನ್ನ ಕಡಿಯೋಕ್ಕಿಂತ ನೋಡಿ ರೋಡ್ ಎಕ್ಸ್ಟೆನ್ಷನ್ ಮಾಡಿಲ್ವಾ ಇಲ್ಲಿ? ಇರು ಸಣ್ಣ ಹಿಂದೆ ಬಾ ಇಲ್ಲಿ ಸನಿ. ನೋಡಿ ಇಲ್ಲಿ ಸರ್ವಿಸ್ ರೋಡ್ ಏನು ಟೂ ವೀಲರ್ ಹೋಗೋಕೆ, ಅಲ್ಲಿ ಬಸ್ಸು ಕಾರ್ಗಳು ಈ ಸೈಡ್ ಹೋಗೋಕೆ, ರೈಟ್ ಸೈಡು, ಇನ್ನೊಂದು ಆ ಕಡೆ ಸೈಡು ಲೆಫ್ಟ್ ಸೈಡ್ ಹೋಗೋದಕ್ಕೆ ಬಸ್ಸು ಕಾರ್ ಹೋಗೋಕೆ. ಮತ್ತೆ ಅದ್ರ ಪಕ್ಕದಲ್ಲಿ ಸರ್ವಿಸ್ ರೋಡ್ ಇದೆ ಇನ್ನೊಂದು ಗಾಡಿಗಳು ಹೋಗೋಕೆ. ನೋಡಿ ಎಷ್ಟು ದೊಡ್ಡದಾಗಿ ರೋಡ್ ಎಕ್ಸ್ಟೆಂಡ್ ಮಾಡಿದ್ದಾರೆ. ಬಟ್ ಮಧ್ಯದಲ್ಲಿ ನೋಡ್ಬೋದು ನೀವು ಈ ರೋಲನ್ನು ಮರಗಳಿದೆ ತುಂಬಾ.
ಹಂಗೆ ಆ ಕಡೆ ಆ ಕಡೆ ಮಧ್ಯದ.
ಈ ರೋಲು ಫುಲ್ ಲೈನ್ ಫುಲ್ ಮರಗಳಿದೆ. ಮಧ್ಯದ ರೋಡಲ್ಲೂ ನೋಡಿ ಮರಗಳು ಫುಲ್ ಇದೆ. ಮತ್ತೆ ಆ ಕಡೆ ರೋಡಲ್ಲೂ ನೋಡಿ ಫುಲ್ ಮರಗಳಿದೆ. ಮತ್ತೆ ಅದ್ರ ಪಕ್ಕಕ್ಕಾದಂಗು ನೋಡಿ ಫುಲ್ ಮರಗಳಿದೆ. ಇಲ್ಲಿ ಹೇಗ್ ಮರಗಳು ಹಾಕಿದ್ದಾರೆ ಈ ಸೈಡು ಆ ಸೈಡು ಕೂಡ. ನೀವು ಇದೊಂದ್ ರೋಡಲ್ಲೇ ನೋಡ್ಬೋದು ಎಷ್ಟು ಪುಟ್ ಪುಟ್ ಮರಗಳಿದೆ ಅಂತ. ಸಿಕ್ಕಾಪಟ್ಟೆ ಮರಗಳಿದೆ. ಸೊ ಜನಗಳೆಲ್ಲ ಏನ್ ಮಾಡ್ತಾರೆ ನೋಡಿ, ಹಿಂಗ್ ವಾಕ್ ಮಾಡ್ತಾರೆ. ನಾಯಿಗಳೆಲ್ಲ ಕರ್ಕೊಂಡ್ಬಂದು ತಣ್ಣಗಾಗುತ್ತೆ. ಸೊ ಅದಕ್ಕೆ ಚೆನ್ನಾಗಿ ವಾಕ್ ಮಾಡ್ತಾರೆ. ಆಮೇಲೆ ನಾವಿರೋ ಅಂತ ಸಿಟಿಗಳಲ್ಲಿ ಏನಿರುತ್ತೆ ಅಂದ್ರೆ 7ರಿಂದ 8 ತಿಂಗಳು ಚಳಿ ಇರುತ್ತೆ. ಸೊ ಅವಾಗ ಚಳಿಗಾಲದಲ್ಲಿ ಮರದ ಬೇರ್ ಏನಿರುತ್ತೋ ಅದು ಕೊಳೆಯಕ್ ಶುರು ಆಗೋಗುತ್ತೆ. ಕೊಳ್ತೋದಾಗ ಮರ ಚೆನ್ನಾಗಿ ಬೆಳೆಯಲ್ಲ. ಸೊ ಅದಕ್ಕೂ ಕೂಡ ಒಳ್ಳೆ ಕೇರ್ ಮಾಡ್ತಾರೆ ಇವರು. ಏನಂದ್ರೆ ಬಿಳಿ ಕಲರ್ ಸುಣ್ಣ ಅಲ್ಲಿ ಕಾಣಿಸ್ತಿರ್ಬೋದು ನೋಡಿ ಸ್ವಲ್ಪ, ಈ ಮರದಲ್ಲಿ ಬಿಳಿ ಸುಣ್ಣ ಅರ್ಧ ಬೆಳೆದಿದ್ದಾರೆ ನೋಡಿ, ಆ ಥರ. ಇಲ್ಲೊಂದಿದೆ, ತೋರಿಸ್ತೀನಿ ನಿಮಗೆ ನೋಡಿ. ಇಲ್ಲಿ ಏನಿಲ್ಲಿ ಬಿಳಿ ಸುಣ್ಣ ಇದೆ, ತೆಗ್ದಿದ್ದಾರೆ ಅದನ್ನ. ಈಗ ಇಲ್ಲಿ ದಾರ ಕಟ್ಬಿಡ್ತಾರೆ ಫುಲ್ಲು, ಇಲ್ಲಿಂದ ಹಿಡಿದು ಕೆಳಗಡೆವರೆಗೂ ಸುಣ್ಣ ಬೆಳೆದ್ಬಿಟ್ಟು ದಾರ ಕಟ್ತಾರೆ. ಯಾಕೆಂದ್ರೆ ಸುಣ್ಣ ಹೀಟಾಗಿ ಇಟ್ಕೊಂಡಿರುತ್ತೆ, ಬೇರ್ನ ಕೊಳಿಯಕ್ ಬಿಡೋದಿಲ್ಲ. ದಾರ ಕಟ್ಟಿರೋದ್ರಿಂದ ನಮ್ಗೇನ್ ಶೊಟ್ರ ಹಾಕ್ತಿವಿ, ಏನ್ ದಾರ ಅದು, ಸುತ್ಲಿ ದಾರ ಅಂತ ನೋಡಿ ನಮ್ ಕಡೆ ಸುತ್ಲಿ ದಾರ, ಕಾಯಿ ಗುಂಜಿಂದ ಮಾಡ್ತಾರಲ್ಲ, ಸೊ ಆ ದಾರನ ಭದ್ರವಾಗಿ ಕಟ್ತಾರೆ. ಅಂದ್ರೆ ಶೊಟರ್ ತರ ಒದಿಸ್ತಾರೆ, ಯಾಕೆಂದ್ರೆ ಮರಗಳು ಯಾವ್ದು ಹಾಳಾಗ್ಬಾರ್ದು ಅಂತ. ಸೊ ಎಷ್ಟು ಕೇರ್ ಮಾಡ್ತಾರೆ ನೋಡಿ, ಒಂದು ಮರ ಅಲ್ಲ ಎಲ್ಲಾ ಮರಗಳಿಗೂ ಈ ತರ ಸುಣ್ಣ ಬೆಳೆದು ಹಗ್ಗ ಕಟ್ತಾರೆ. ಚಳಿಗೆ ಮರದ ಏನು ಬೇರು ಅದೆಲ್ಲ ಇರುತ್ತಲ್ಲ, ಕೊಂಬುಗಳದೆಲ್ಲ ಕೊಳ್ತೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಅಷ್ಟು ಕೇರ್ ಮಾಡ್ತಾರೆ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ನಾನು ಈ ವಿಚಾರ ಹೇಳಲೇಬೇಕು. ತುಂಬ ಜನ, ಒಬ್ರು ಇಬ್ರು ಅಂತಲ್ಲ, ಸುಮಾರು ಜನ ನಾನು ನೋಡ್ದಂಗೆನೆ, ನಾನು ಏನು ಸ್ಕೂಲಿಂದ ಕಾಲೇಜಿಂದ ನೋಡ್ದಂಗೆನೆ ಏನಂತಂದ್ರೆ, ಅವ್ರವ್ರ ಮನೆಗಳ ಮುಂದೆ ಒಂದು ಚಿಕ್ಕ ಗಿಡಗಳನ್ನ ಹಾಕಕ್ಕೆ ಯಾರು ತಯಾರಿ ಇರೋದಿಲ್ಲ. ಅಯ್ಯೋ ಎಲೆ ಉದುರುತ್ತೆ, ಕಸ ಆಗುತ್ತೆ, ಗುಡಿಸ್ಬೇಕು, ಏನಾದ್ರು ಬಂದು ಸೇರ್ಕೊಳ್ಳುತ್ತೆ, ಸತ್ತೆ ಸೇರ್ಕೊಳ್ಳುತ್ತೆ, ಹಾವು ಸೇರ್ಕೊಳ್ಳುತ್ತೆ, ಎಲ್ಲ ಸೇರ್ಕೊಂಡ್ಬಿಡ್ತವೆ, ಗಲೀಜಾಗ್ಬಿಡ್ತವೆ. ಬೇಸಿಗೆ ಟೈಮು ಹಾವುಗಳೆಲ್ಲ ಬಂದ್ಬಿಡ್ತವೆ, ಕ್ಲೀನ್ ಮಾಡ್ಕೊಳ್ಳೋದು ಕಷ್ಟ. ಹೌದು ನಿಜ, ಹಾವುಗಳು ಬಂದ್ಬಿಡುತ್ತೆ. ಯಾಕೆ ಅಂದರೆ ಮರದ ಹತ್ರ ತಂಪಾಗಿರುತ್ತೆ, ಅಲ್ಲಿ ಬರಬೇಕು, ಅಲ್ಲಿ ಅದು ರೆಸ್ಟ್ ಮಾಡ್ಬೋದು ತಂಪಾಗಿರೋ ಜಾಗದಲ್ಲಿ. ಕಸ ಬೀಳುತ್ತೆ, ಕಸ ಗುಡಿಸ್ಕೋಬೇಕು, ಪಾಪ ಟಯರ್ಡ್ ಆಗುತ್ತೆ. ಹೌದು, ಎಲ್ಲ ನಿಜ. ಆದರೆ ಯಾರು ಈಗ ರೋಡಲ್ಲಿ ಒಂದು 10 ಮನೆ ಇದ್ರೆ, 10 ಮನೆಯಲ್ಲಿ ಒಂದು ಮನೆ ಫುಲ್ ಗಿಡ ಮರಗಳು ಹಾಕೊಂಡ್ಬಿಟ್ಟಿದ್ರೆ 10 ಮನೆಯವರು ತಂದು ಗಿಡ ಮರಗಳು ಹಾಕಿರೋ ಅವ್ರ ಮನೆ ಮುಂದೆ ಗಾಡಿ ನಿಲ್ಸ್ಕೋತಾರೆ. ಯಾಕೆ ನಿಲ್ಲಿಸ್ತೀರಾ? ನಿಮ್ಮ ಗಾಡಿಗಳಿಗೆ ನೆರಳಬೇಕು, ಕಾರ್ಗಳಿಗೆ ನೆರಳಬೇಕು, ಗಾಡಿಗಳಿಗೂ ನೆರಳಬೇಕು. ಯಾಕೆ ನಿಮ್ಮನೆ ಮುಂದೆನೇ ಒಂದೊಂದು ಹೊಂಗೆ ಮರ ಹಾಕೊಳಕ್ಕಾಗಲ್ವಾ? ಯಾಕೆ ಹಾಕಕ್ಕಾಗಲ್ಲ? ಸೊ ಎಲ್ಲರೂ ಅವ್ರವ್ರ ಮನೆ ಮುಂದೆ ಒಂದೊಂದು ಗಿಡ, ಒಂದೊಂದು ಸಸಿ ಅಥವಾ ಒಂದೊಂದು ಹೊಂಗೆ ಮರ ಥರ ಒಂದು ಮರ ಹಾಕೊಂಡ್ರೆ ಎಷ್ಟು ತಂಪಾಗಿರುತ್ತೆ. ಸೊ ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಈಗ ನಮ್ಮ ಅಪ್ಪ ಅಮ್ಮನ ಮನೆ ತಗೊಳ್ಳಿ, ಮೆಷರ್ಮೆಂಟ್ ತುಂಬ ಕಡಿಮೆ ಇದೆ, 20-30 ಮನೆ. ಸೊ ಹೊರಗಡೆ ಗಿಡಗಳ ಮನೆ ಒಳಗಡೆ ಅಂದರೆ ಏನು ಕಾಂಪೌಂಡ್ ಒಳಗಡೆ ಗಿಡಗಳು ಎಲ್ಲ ಬೆಳೆಸೋಕ್ಕೆ ತುಂಬ ಕಷ್ಟ ಆಗುತ್ತೆ. ಬಟ್ ಆದ್ರೂ ಬೇರೆ ಒಂದಷ್ಟು ಫ್ಯಾನ್ಸಿ ಪ್ಲಾಂಟ್ಸ್ಗಳೆಲ್ಲ ಹಾಕೊಂಡಿದ್ದಾರೆ. ಬಟ್ ನಮ್ಮ ಮಮ್ಮಿ ಗೇಟಿಂದ ಆಚೆ ಹೋಗೋ ಜಾಗದಲ್ಲಿ ಸೀಬೆ ಮರ, ದಾಸವಾಳ, ಕರ್ಬೇವಿನ ಸೊಪ್ಪು, ಮತ್ತು ವೀಳ್ಯದೆಲೆ, ಸ್ಫಟಿಕ, ಬೇರೆ ಹೂಗಳು, ಗುಲಾಬಿ, ನಿಂಬೆಹಣ್ಣು, ಎಷ್ಟೊಂದು ಮರಗಳು ಗಿಡಗಳೆಲ್ಲ ಹಾಕೊಂಡಿದ್ದಾರೆ ನಮ್ಮ ಮಮ್ಮಿಯಲ್ಲಿ. ಸೊ ಆಗೇನಾಗುತ್ತೆ, ಸುಮಾರು ಜನ, ಎಷ್ಟೊಂದು ಜನ ಇವಾಗ ಬೇರೆಯವ್ರ ಮನೆಗೆ ರಿಲೇಟಿವ್ಸ್ ಬರ್ಬೋದು, ಇಲ್ಲ ಬೇರೆಯವ್ರ ಮನೇಲಿ ಯಾರು ಗಿಡಗಳು ಮರಗಳು ನೆಟ್ಟಿಲ್ಲ ಅವರೆಲ್ಲ ಬಂದು ಏನು ಮಾಡ್ತಾರೆ, ನಮ್ಮ ಸೀಬೆ ಮರದ ಕೆಳಗಡೆ ಗಾಡಿಗಳು ಕಾರ್ಗಳೆಲ್ಲ ನಿಲ್ಸ್ಕೋತಾರೆ. ಯಾಕೆ ನಿಲ್ಸ್ಕೋತಾರೆ? ಅವ್ರಿಗೆ ಗಾಡಿಗಳಿಗೆ ತಂಪಾಗಬೇಕು ಅಂತ ತಾನೆ ಅಲ್ವಾ? ಗಾಡಿ ಹೀಟ್ ಆಗುತ್ತೆ ಬಿಸಿಲಲ್ಲಿ ನಿಂತರೆ, ಪೆಟ್ರೋಲ್ ಎಲ್ಲ ಹೋಗುತ್ತೆ, ಹೀಟ್ ಆಗುತ್ತೆ ಅಂತ ಎಲ್ಲ ಬರೋದು ಏನು ಮಾಡ್ತಾರೆ, ನಮ್ಮ ಸೀಬೆ ಮರದ ಕೆಳಗಡೆ ಅವರ ಕಾರ್ಗಳು, ದ್ವಿಚಕ್ರ ವಾಹನ, ನಾಲ್ಕು ಚಕ್ರದ್ದು ಎಲ್ಲ ತಂದು ನಿಲ್ಲಿಸ್ತಾರೆ. ಬಟ್ ಯಾರು ಕೂಡ ಅವ್ರ ಮನೆ ಮುಂದೆ ಒಂದು ಗಿಡಗಳನ್ನ, ಮರಗಳನ್ನ ಬೆಳೆಸೋಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಕಸ ಬೀಳುತ್ತೆ, ದಿನಾ ಗುಡಿಸ್ಬೇಕು ಬೆಳಗ್ಗೆ ಎದ್ದ ತಕ್ಷಣ. ಈಗ ಹೊಂಗೆ ಮರ ಹಾಕೊಂಡ್ಬಿಟ್ರೆ ಅಂಥದ್ದು ಸೀಸನಲ್ ಮರ, ಎಲ್ಲ ಎಲೆಗಳು ಒಂದೇ ಸಲ ಉದ್ರಕ್ಕೆ ಸ್ಟಾರ್ಟ್ ಆಗ್ತವೆ, ಎಲ್ಲ ಗುಡಿಸ್ಬೇಕು, ದಿನಾ ಕಸ ಬೀಳ್ತಾ ಇರುತ್ತೆ, ಅದನ್ನ ಯಾರು ಗುಡಿಸ್ತಾರೆ? ಸೊ ಅದೆಲ್ಲ ಪಾಪ ತಾಪತ್ರೆ ಜನಗಳಿಗೆ. ಆದರೆ ಬೇರೆಯವ್ರು ಯಾರು ಹಾಕಿದ್ರೆ ತಂದು ಎಲ್ಲ ಯೂಸ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಪ್ರಶ್ನೆ ಮಾಡಿದ್ರೆ ಪಬ್ಲಿಕ್ ಪ್ರಾಪರ್ಟಿ ಅಂತ ಹೇಳ್ತಾರೆ. ಪಬ್ಲಿಕ್ ಪ್ರಾಪರ್ಟಿನ ನೀವು ಯಾಕೆ ಮನೆ ಮುಂದೆ ಒಂದೊಂದು ಹಾಕ್ಬೋದು, ಒಳ್ಳೇದಾಗುತ್ತಲ್ವಾ? ಸೊ ಎಲ್ಲರೂ ಏನು ಮಾಡಿ, ದಯವಿಟ್ಟು ನಿಮ್ಮ ಮನೆ ಮುಂದೆ ಒಂದೊಂದು ಚಿಕ್ಕ ಸಸಿಗಳು, ಮನೆ ಒಳಗಡೆ ಒಂದಷ್ಟು ಗಿಡಗಳು ಹಾಕೋಕ್ಕೆ ಟ್ರೈ ಮಾಡಿ. ಯಾರ್ಯಾರು ಇದನ್ನ ಖಂಡಿಸ್ತಾ ಇದ್ದೀರೋ, ಯಾರ್ಯಾರು ನೋಡ್ತಿದ್ದೀರೋ ಇದು ತಪ್ಪು ಅಂತ ಅನ್ಸುತ್ತೋ ಮರಗಳನ್ನ ಕಡಿಯೋದು, ಮನೆ ಮುಂದೆ ಒಂದೊಂದು ಚಿಕ್ಕ ಚಿಕ್ಕ ಮರಗಳು ಹಾಕೊಳ್ಳಿ. ಒಂದು ಸೀಬೆ ಮರ, ಒಂದು ಕರ್ಬೇವಿನ ಸೊಪ್ಪಿನ ಮರ, ಆ ಥರ ಹಾಕೊಳ್ಳಿ. ಮನೆ ಮುಂದೆ ನಿಮಗೆ ನೆರಳು ಕೊಡುತ್ತೆ. ಎಲ್ಲಾರ್ಗೂ ಬೇಸಿಗೆಗಾಲದಲ್ಲಿ ಮನೆ ಒಳಗಡೆಗೆ ಬಿಸಿಲು ಹೊಡಿತಾ ಇರುತ್ತೆ, ಮರಗಳಿದ್ರೆ ಮರಗಳನ್ನ ತಡೆಯುತ್ತಲ್ವಾ? ಸೊ ಅದನ್ನ ಹಾಕೊಳ್ಳೋಕೆ ಟ್ರೈ ಮಾಡಿ, ಒಳ್ಳೇದಾಗುತ್ತೆ. ನನ್ನ ಹಿಂದೆ ನೋಡಿ ಎಷ್ಟು ದೊಡ್ಡ ದೊಡ್ಡ ಮರಗಳು ಸಾಲಾಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿದೆ, ಹಸಿರಾಗಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಮರಗಳು. ಇಲ್ಲಿ ನೋಡಿ, ಈ ಸೈಡ್ ಬಂದ್ರೆ ನಾನು ಅಲ್ಲಿಂದನೂ ಬಂದಿದ್ದೀನಿ, ಆ ಬಿಲ್ಡಿಂಗ್ ಇಂದನೂ ಲೈನಾಗಿ ಬಂದಿದ್ದೀನಿ ನೋಡಿ. ಎಲ್ಲಾ ಕಡೆನೂ ಇದೇ ತರನೇ ಇರೋದು. ಚೈನಾದಲ್ಲಿ ನೀವು ಯಾರಾದ್ರೂ ಟ್ರಿಪ್ಪಿಗೆ ಬಂದ್ರೆ ಗೊತ್ತಾಗಿರುತ್ತೆ, ಬಿಸ್ನೆಸ್ ಟ್ರಿಪ್ ಆಗಿರ್ಲಿ ಅಥವಾ ಇಲ್ಲಿಗೆ ಬಂದು ಹೋಗಿರೋರ್ಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ಎಲ್ಲಾ ರೋಡ್ಗಳು ಒಂದೇ ತರ ಕಾಣಿಸುತ್ತೆ. ಯಾಕೆ ಅಂದ್ರೆ ಎಲ್ಲಾ ಕಡೆನೂ ಇದೇ ತರ ಮರಗಳಿರೋದ್ರಿಂದ ಒಂದೇ ತರನೇ ಕಾಣಿಸುತ್ತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಎಕ್ಸರ್ಸೈಸ್ ಮಾಡ್ತಿದ್ದಾರೆ ನೋಡಿ. ಇಲ್ಲೂ ಮರ, ಇಲ್ಲೂ ಮರ, ಇಲ್ಲಿ ಸಾಲು ಮರಗಳು, ಮಧ್ಯದಲ್ಲೂ ಸಾಲು ಮರ, ಆ ಕಡೆನೂ ಸಾಲು ಮರ, ಅದ್ರ ಪಕ್ಕನೂ ಸಾಲು ಮರ. ಒಳಗಡೆ ಅಪಾರ್ಟ್ಮೆಂಟ್ಗಳು ನೋಡಿ, ಅಪಾರ್ಟ್ಮೆಂಟ್ ಒಳಗಡೆನೂ ಸಿಕ್ಕಾಪಟ್ಟೆ ಮರಗಳಿದೆ. ಅವಾಗ್ಲೇ ಏನ್ ಗುಲಾಬಿ ಗಿಡಗಳು ಅಂತ ಹೇಳಿದ್ನೋ ನೋಡಿ, ಅಲ್ಲಿ ಮಧ್ಯದಲ್ಲೆಲ್ಲ ಗುಲಾಬಿ ಕಾಣಿಸ್ತಿದೆ ಅನ್ಸುತ್ತೆ. ನಾನು ಅಲ್ಲಿ ಮಧ್ಯಕ್ಕೆ ಹೋಗೋಕ್ಕಾಗಲ್ಲ, ಯಾಕೆಂದ್ರೆ ಅದು ಕಾರ್ಗಳು ಫೋರ್ ವೀಲರ್ಸ್ ಹೋಗೋ ರೋಡು. ನಾನು ಈ ಕಡೆಯಿಂದ ನಡ್ಕೊಂಡು ಹೋಗ್ಬೇಕು. ಇಲ್ಲಿ ಸರ್ವಿಸ್ ರೋಡ್, ಗಾಡಿ ಹೋಗೋ ರೋಡ್ಗಳಿದು. ಇದನ್ನೆಲ್ಲ ಕ್ರಾಸ್ ಮಾಡಿ ಬಂದ್ವಿ. ಹಿಂದ್ಗಡೆ ಗುಲಾಬಿ ಗಿಡಗಳನ್ನ ನೋಡಿದ್ರೆ ಅಲ್ಲಿ ಕಾಣಿಸ್ತಲ್ಲ, ಸ್ವಲ್ಪ ಝೂಮ್ ಮಾಡ್ಬೇಕು ನೋಡಿ. ಮತ್ತೆ ಇಲ್ಲೂ ಕೂಡ ಒಂದಷ್ಟು ಚೈನಾದ ಹಿರಿಯ ನಾಗರಿಕರು ಡಾನ್ಸ್ ಮಾಡ್ತಾ ಇದ್ದಾರೆ ನೋಡಿ. ನಾವು ಅಲ್ಲಿಂದ ಅಷ್ಟು ದೂರದಿಂದ ಬಂದಿದೀವಿ, ಮರದ ಕೆಳಗಡೆಯಿಂದನೇ ನಡ್ಕೊಂಡು ನೋಡಿ. ಆ ರೋಡಲ್ಲೂ ಮರಗಳನ್ನ ನೋಡ್ಬೋದು ನೀವು, ಮತ್ತೆ ಈ ರೋಡಲ್ಲೂ ಮರಗಳಿದೆ. ಬಾ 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 ಚಿನ್ನಿ, ಗ್ರೀನ್ ಸಿಗ್ನಲ್ ಬಂತು ಬಾ. ಹೊಡು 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 ಹೊಡು.
ಹೋಗು, ಗಾಳಿ ಬೇಕು ಕಟ್ಟೈತೆ.
ಮತ್ತೆ ನೋಡಿ ಇಲ್ಲೂ ಕೂಡ ಎರಡು ಬದಿಯಲ್ಲೂ ಕೂಡ, ಅಂದ್ರೆ ಇಲ್ಲಿ ರೋಡ್ ಎಕ್ಸ್ಟೆನ್ಷನ್ ಇಲ್ಲ, ಸಿಂಗಲ್ ರೋಡು ಡಿವೈಡ್ ಮಾಡಿಲ್ಲ ಮಧ್ಯದಲ್ಲಿ. ಇಲ್ಲೂ ಕೂಡ ಎರಡು ಕಡೆನೂ ಮರಗಳನ್ನ ಹಾಕಿದ್ದಾರೆ ನೋಡಿ. ಈ ರೋಡಲ್ಲೂ ಮರ ಇದೆ, ಈ ರೋಡಲ್ಲೂ ಮರ ಇದೆ. ಮತ್ತೆ ಇಲ್ಲಿ ಟರ್ನು ಇಲ್ಲಿಂದ ಇಲ್ಲಿವರೆಗೂ ಇದೆ, ಮತ್ತೆ ಅಲ್ಲಿ ಕ್ರಾಸು, ಮತ್ತೆ ಆ ಕಂಟಿನ್ಯೂ ಅಲ್ಲಿಂದನೂ ಇದೆ ಮರಗಳು. ಮತ್ತೆ ಬಂದು ನೋಡಿ, ಇಲ್ಲಿ ಬಂದು ನೋಡಿದ್ರೆ ಇಲ್ಲೂ ಮರಗಳು, ಎಲ್ಲಾ ಕಡೆನೂ ನೀವು ಮರಗಳನ್ನ ನೋಡ್ಬೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹಸ್ರಾಗಿ. ಇನ್ನೇನು ಬೇಸಿಗೆ ಶುರುವಾಗುತ್ತೆ ಈಗ ಜೂನಿಂದ. ಅದೆಲ್ಲ ಹೊಡಿತಾರೆ ನೋಡಿ ಇಲ್ಲಿ ಎಷ್ಟು ಹೂಗಳಿದಾವೆ. ಆಮೇಲೆ ನೋಡಿ ಇಲ್ಲಿ ರಾತ್ರಿ ಈಗ ಆಲ್ಮೋಸ್ಟ್ ಸಂಜೆ, ರಾತ್ರಿ ಆಗಿಲ್ಲ, ಒಂದ್ 7:30 ಕಸ ಗುಡ್ಸ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಯಾರ್ಯಾರು ಮನೆ ಮುಂದೆ ಮರ ಹಾಕಿದ್ರೆ ತುಂಬಾ ಎಲೆ ಬೀಳುತ್ತೆ ಅಂತ ಅಂತೀರ ನೋಡಿ, ಎಷ್ಟು ಮರಗಳೆಲ್ಲ ಎಷ್ಟು ಚೆನ್ನಾಗಿ ಗುಡಿಸ್ತಾ ಇದ್ದಾರೆ ಅಂತ. ಇಲ್ಲೂ ಕೂಡ ಗುಲಾಬಿಗಳಿದಾವೆ ನೋಡಿ. ಸನ್ಮಯ್ ನೋ
ನೀಲ್ಗಳಿದಾವೆ
ನೋಡಿ ಎಷ್ಟು ಚೆನ್ನಾಗಿದೆ ಗುಲಾಬಿ.
ನೋಡಿ ಇಲ್ಲಿ ಚೆನ್ನಾಗಿದೆ ಗುಲಾಬಿ.
ಮುಟ್ಬಾರ್ದು, ನೋ ಬೈತಾರೆ ಕಿತ್ರೆ. ನೋಡಿ ಇಲ್ಲಿ ರಸ್ತೆ ಬದಿಯಲ್ಲಿ ಗುಲಾಬಿ ಗಿಡಗಳು ರೋಡ್ ಸೈಡಲ್ಲೂ.
ವಾವ್, ಎಲ್ಲ ಫುಲ್ಲು ಗುಲಾಬಿ ಇದೆ ಇದು.
ಈ ತರ ರಸ್ತೆ ಬದಿಗಳಲ್ಲೂ ಕೂಡ ಗುಲಾಬಿ ಗಿಡ ಹಾಕ್ತೀವಿ. ನಮ್ ಕಡೆ ಆದ್ರೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ನೋಡಿ, ಇಲ್ಲಿ ಕೀಳಕ್ಕೆ ಪರ್ಮಿಷನ್ ಇಲ್ಲ, ಫೈನ್ ಹಾಕ್ಬಿಡ್ತಾರೆ. ಸೊ ಜಸ್ಟ್ ಹತ್ರ ಹೋಗಿ ಸೆಲ್ಫಿ ತಗೋಬೋದು ಅಷ್ಟೇ ಹೂಗಳ ಮಧ್ಯ. ನೋಡಿ ಇಲ್ಲಿ ಯಾರೋ ಅಂಕಲ್ ಇನ್ನೂ ಕಸ ಗುಡಿಸ್ತಾ ಇದಾರೆ ಪಾಪ. ಯಾಕೆಂದ್ರೆ ಮಧ್ಯದಲ್ಲಿ ಇಲ್ಲಿ ಇಷ್ಟು ಮರಗಳಿದೆ ಅಂತಂದ್ರೆ ಎಲೆ ಉದುರ್ತಾನೆ ಇರುತ್ತೆ. ಬೆಳಗ್ಗೆವರೆಗೂ ಹಾಗೆ ಖಾಲಿ ಬಿಟ್ರೆ ಎಲೆಗಳೆಲ್ಲ ಸಿಕ್ಕಾಬಿಟ್ಟೆ ಬೀಳುತ್ತೆ. ನೋಡಿ ಇಲ್ಲಿ ಎಷ್ಟು ಎಲೆಗಳಿದೆ ಅಂತ ಸೈಡಿಗೆ ಹಾಕ್ತಾ ಇರ್ತಾರೆ ಒಣ ಎಲೆ. ನೋಡಿ ಇಲ್ಲಿ ಚೆನ್ನಾಗಿ ಗುಡಿಸಿ ಗುಡಿಸಿ ಹಾಕ್ತಿದ್ದಾರೆ ಅಂತ.
ಬಿಸಾಕ್ತಾರೆ ಹಂಗೆ.
ನೋಡಿ ಎಷ್ಟು ಚೆನ್ನಾಗಿ ಗುಡಿಸ್ಕೊಂಡ್ ಗುಡ್ಸ್ಕೊಂಡ್ ಗುಡ್ಸ್ಕೊಂಡ್ ಗುಡ್ಸ್ಕೊಂಡು ಎಲ್ಲ ಮೂಲೆಗೆ ತಳ್ತಾ ಇದಾರೆ. ಅದ್ ಪಾಡಿಗೆ ಅದು ಉದುರ್ತಾನೆ ಇರುತ್ತೆ ಪದೇ ಪದೇ. ಯಾವುದೇ ಒಂದು ವಿಚಾರನ ನೆಗ್ಲಿಜೆನ್ಸ್ನ ಕೆಲಸ ಮಾಡೋದಕ್ಕೆ ನಾವು ಕೂಡ ಕಾರಣ ಆಗಿರ್ತೀವಿ. ಸೊ ಇನ್ನೊಂದೇನು ಎಕ್ಸಾಂಪಲ್ ಕೊಡ್ತೀನಿ, ನಾನು ನನ್ನ ಕಣ್ಣಿಂದ ನೋಡಿರೋದೇನು ಅಂತಂದ್ರೆ, ಈ ರೋಡ್ ಮಧ್ಯದಲ್ಲಿ ಲೈಕ್ ಈಗ ಏರ್ಪೋರ್ಟ್ ರೋಡಲ್ಲಿ ಆಗಿರ್ಬೋದು, ಮೈಸೂರು ಏರ್ಪೋರ್ಟು, ಬೆಂಗಳೂರು ಏರ್ಪೋರ್ಟ್ ರೋಡಲ್ಲಿ, ಬೆಂಗಳೂರು ಏರ್ಪೋರ್ಟಲ್ಲಿ ಮಧ್ಯದಲ್ಲಿ ಜನಗಳು ಸ್ವಲ್ಪ ಬಂದು ಕಿತ್ಕೊಳ್ಳೋದೆಲ್ಲ ಕಡಿಮೆ ಹೂಗಳನ್ನ, ಯಾಕೆಂದ್ರೆ ತುಂಬಾ ಟ್ರಾಫಿಕ್ ಇರುತ್ತೆ. ನನಗೆ ಅಷ್ಟು ಗೊತ್ತಿಲ್ಲ, ನಾನು ಆ ಕಡೆ ಓಡಾಡುವಾಗ ಅಷ್ಟು ಜನಗಳು ಕೀಳೋದನ್ನ ನೋಡಿಲ್ಲ. ಮೈಸೂರು ಏರ್ಪೋರ್ಟ್ಗೆ ನಾವೇನು ಬರ್ತೀವಿ, ನಂಜನಗೂಡು ಮೈಸೂರು ರೋಡ್ ಮಧ್ಯದಲ್ಲಿ ಈ ಗಣಗ್ಲೆ ಗಿಡ ಅನ್ನೋದು ಎಲ್ಲರೂ ಕೇಳಿರ್ತೀರಾ, ಪಿಂಕ್ ಗುಲಾಬಿ ಬಣ್ಣದ್ದು, ಬೇಬಿ ಪಿಂಕ್ ಕಲರು ಗಣಗ್ಲೆ ಹೂ ಬಿಡುತ್ತೆ. ಸೊ ಆ ರೋಡ್ನ ಫುಲ್ ಹಾಕಿದ್ರು ಆ ಹೂಗಳು, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಜನಗಳು ಬಂದು ಆ ರೋಡ್ ಮಧ್ಯದಲ್ಲಿ, ಅಲ್ಲಿ ಏನು ಮಧ್ಯದಲ್ಲಿ ಆ ಗುಲಾಬಿ ಗಿಡ ನೋಡ್ತಿದ್ದೀರಾ, ಸೊ ಆ ಥರ ಜಾಗದಲ್ಲಿ ಮಧ್ಯದಲ್ಲಿ ಗಣಗ್ಲೆ ಗಿಡಗಳನ್ನ ಕೂಡ ಹಾಕಿದ್ರು. ಅಲ್ಲೂ ಕೂಡ ಕೆಲವರು ಜನಗಳು ಬಂದು ಗಣಗ್ಲೆ ಹೂನ ಕಿತ್ತು ಕಟ್ಟಿ ಮಾರ್ತಾ ಇದ್ರು. ಸ್ವಲ್ಪ ಬಿಡಿ, ಚೆನ್ನಾಗಿ ಕಾಣಿಸ್ಲಿ ಹೋಗೋ ಬರೋ ಜನಗಳಿಗೆ, ಸ್ವಲ್ಪ ಹೂಗಳೆಲ್ಲ ಚೆನ್ನಾಗಿ ಕಾಣಿಸ್ಲಿ. ನಮ್ಮ ದೇಶದಲ್ಲೂ ಹೂಗಳು, ಮರಗಳು, ಗಿಡಗಳೆಲ್ಲ ಇದೆ ಅಂತ ಎಲ್ಲ ಬೇರೆ ಬರೋರ್ಗೆಲ್ಲರಿಗೂ ಅಥವಾ ನಾವೇ ಓಡಾಡ್ತಿದೀವಿ ಅಂದಾಗ ನಮ್ಗೆ ಎಷ್ಟು ಚೆನ್ನಾಗಿ ಅನ್ಸುತ್ತೆ ಗೊತ್ತಾ. ಅದು ಸ್ವಲ್ಪ ಹೂಗಳನ್ನ ಬಿಡಿ, ಕಾಣಿಸ್ಲಿ ಜನಗಳಿಗೆ. ನೀವೇ ಖುಷಿ ಪಟ್ಕೊಂಡು ಓಡಾಡ್ತೀರಾ ಆ ಜಾಗದಲ್ಲಿ ಓಡಾಡುವಾಗ, ಈ ಹೂಗಳಿದೆಯಲ್ಲ ಅಂತ ಫೋಟೋ ತಕೊಳ್ಳಿ, ಚೆನ್ನಾಗಿರುತ್ತೆ. ಅದ್ ಬಿಟ್ಬಿಟ್ಟು ಅದನ್ನ ಕಿತ್ತು ಅದನ್ನ ಮಾರ್ಕೊಳ್ಳೋದ್ರ ಬದಲು ತಗೊಂಡ್ಬಂದು ಸಸಿ ನಿಮ್ಮನೆ ಮುಂದೆನೆ ಹಾಕೊಳ್ಳಿ.
ಚೆನ್ನಾಗಿ ಬೆಳೆಯುತ್ತೆ. ಸುಮ್ಮನೆ ಅಲ್ಲಿ ಇಲ್ಲಿ ಹಾಕಿರೋದನ್ನೆಲ್ಲ ಈಗ ನಾವು ಕೀಳಬೇಕು ಅಂತ ಅನ್ಸುತ್ತೆ. ಇಲ್ಲಿ ಚೈನಾದಲ್ಲಿ ಇರೋ ಹೂಗಳೆಲ್ಲ ಕೀಳಬೇಕು, ಕಿತ್ತು ಮುಡಿಸ್ಬೇಕು ದೇವ್ರಿಗೆ ಅಂತ ಅನ್ಸುತ್ತೆ. ಬಟ್ ಕೆಲವೊಂದು ಏನಾಗುತ್ತೆ ಅಂತಂದರೆ, ಈ ಮೇನ್ ರೋಡಲ್ಲೆಲ್ಲ ಫ್ಯಾಷನ್ಗೆ ಅಂತ ಹಾಕಿರ್ತಾರೆ, ಅಂದರೆ ಜನಗಳನ್ನ ಕಣ್ಣು ತುಂಬಿಸ್ಕೊಳ್ಳಿ, ಚೆನ್ನಾಗಿ ಕಾಣಿಸ್ಲಿ ರಸ್ತೆಗಳು ಅಂತ. ಸೊ ಅದನ್ನೆಲ್ಲ ಒಂದಷ್ಟು ಬಿಡಿ, ಜನಗಳು ನೋಡಿ ಖುಷಿ ಪಡಲಿ. ನಾನು ಏನು ಕಳೆದ ತಿಂಗಳಿಂದ ಒಂದಷ್ಟು ಏನು ಅರಣ್ಯನ ಒಂದಷ್ಟು ಎಕರೆಗಳನ್ನ ನಾಶ ಮಾಡಿದ್ರು, ಪ್ರಾಣಿಗಳಿಗೆಲ್ಲ ಕಷ್ಟ ಆಗ್ತದೆ. ಮತ್ತು ಮೈಸೂರಲ್ಲೂ ಕೂಡ ಕಳೆದ ವಾರ ಏನು ಒಂದೊಂದು 60 ಮರಗಳನ್ನ ಕಡ್ದಿದ್ದಾರೆ. ಸೊ ಅದನ್ನೆಲ್ಲ ನ್ಯೂಸಲ್ಲಿ ನೋಡಿದಾಗ ನನಗೂ ತುಂಬ ಬೇಜಾರಾಯಿತು. ಸೊ ಆ ಬೇಜಾರಿಂದನೇ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಯಾರಿಗಾರು ಮನ್ಸಿಗೆ ಬೇಜಾರಾಗಿದ್ರೆ ಅಥವಾ ನಾನೇನಾದ್ರೂ ಕೆಲವ್ರಿಗೆ ತುಂಬ ಮನಸ್ಸಿಗೆ ನೋವು ಮಾಡಿರೋ ಥರ, ಅಂದರೆ ಲೈಕ್ ಈಗ ನಿಮ್ಮ ಮನೆಗಳ ಮುಂದೆ ಮರಗಳು ಗಿಡಗಳೆಲ್ಲ ನೆಟ್ಕೊಳ್ಳಿ ಅಂತ ಹೇಳಿರೋದ್ರಿಂದ ಯಾರಿಗಾರು ಮನ್ಸಿಗೆ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಸೊ ನನಗೆ ಏನಂತ ಅನ್ನಿಸ್ತು ಅದನ್ನು ನಾನು ಹೇಳಿದ್ದೀನಿ. ಸೊ ಒಳ್ಳೇದೇ ಹೇಳಿದ್ದೀನಿ ಅಂತ ಅನ್ಕೋತೀನಿ. ಬಟ್ ಕೆಲವ್ರಿಗೆ ಕೆಲವ್ರ ದೃಷ್ಟಿಯಿಂದ ಅದು ಕೆಟ್ಟದು ಅಂತ ಅನಿಸಿರ್ಬೋದು. ಸೊ ದಯವಿಟ್ಟು ನಿಮಗೆ ನಾನು ಹೇಳಿರೋದು ಯಾವ್ದಾದ್ರು ತಪ್ಪು ಅಂತ ಅನಿಸುತ್ತಾ, ಅಥವಾ ಓ ಇವಳು ಚೈನಾದಲ್ಲಿ ನಿಂತ್ಕೊಂಡು ಏನು ನಮ್ಮ ಬಗ್ಗೆ ಮಾತಾಡೋದು, ಇಂಡಿಯಾ ಬಗ್ಗೆ ಮಾತಾಡೋದು, ಹಂಗೆ ಹಂಗೆ ಅಂತ ಅನ್ಕೊಂಡ್ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ ನಾನು ತಪ್ಪಾಗಿ ಮಾತಾಡಿದರೆ. ಸೊ ನನಗೆ ಏನು ಅನ್ನಿಸ್ತು ಅದನ್ನು ನಾನು ಈ ವ್ಲಾಗಲ್ಲಿ ಹೇಳಿದ್ದೀನಿ. ಸೊ ಇಲ್ಲಿ ಏನಿದೆ ಆ್ಯಕ್ಚುಲಿ ಅದನ್ನೇ ತೋರಿಸಿದ್ದೀನಿ. ನಾನು ಆಗಲೇ ಬಿಗಿನಿಂಗ್ ವ್ಲಾಗಲ್ಲಿ ಹೇಳ್ದಂಗೆ ಸುಮಾರು ಜನ ಹೇಳ್ತೀರಾ ಚೈನಾ ಬಂದು 70 ವರ್ಷ ಮುಂದೆ ಇದೆ ಭಾರತಕ್ಕಿಂತ ಅಂತ. ಸೊ ಭಾರತಕ್ಕಿಂತ 70 ವರ್ಷ ಮುಂದೆ ಇದೆ ಅಂತಂದರೆ ಅವ್ರು ರೋಡ್ ಎಕ್ಸ್ಟೆನ್ಷನ್ಗೆಲ್ಲ ಪ್ರತಿಯೊಂದು ಟ್ರೈ ಮಾಡಿರ್ತಾರೆ ಮರಗಳೆಲ್ಲ ಕಡಿಯೋಕ್ಕೆ. ಬಟ್ ಇಷ್ಟು ಪುಟ್ಟ ಪುಟ್ಟ ಮರ, ಇಷ್ಟಿಷ್ಟು ಮರಗಳೆಲ್ಲ ಮೈಸೂರು ರೋಡಲ್ಲಿ ಏನು 30 ವರ್ಷ, 40 ವರ್ಷ, 50 ವರ್ಷದ ಮರಗಳಿತ್ತು, ಅದಕ್ಕೆ ಯಾವುದು ಸಮ ಎಲ್ಲ ಆಗೋಕ್ಕಾಗೋದಿಲ್ಲ. ಸೊ ನಮ್ಮ ಮೈಸೂರು ತುಂಬ ಚೆನ್ನಾಗಿದೆ, ಒಳ್ಳೆ ವಾತಾವರಣ ಇದೆ, ಒಳ್ಳೆ ಗಾಳಿ ಇದೆ, ಒಳ್ಳೆ ನೀರಿದೆ. ಸೊ ಅದನ್ನು ಹಾಗೆ ಬಿಡಲಿ. ಡೆವಲಪ್ಮೆಂಟ್ ಮಾಡಬೇಕು ಅಂತಂದರೆ ಈ ಥರ ಮರಗಳನ್ನ ತಂದು ಹಾಕಿ ಚೆನ್ನಾಗಿ ಮಾಡಿ, ಅಭಿವೃದ್ಧಿ ಆಗಲೇಬೇಕು. ಹೌದು ನಿಜ, ರೋಡ್ ಎಕ್ಸ್ಟೆಂಡ್ ಮಾಡಬೇಕು. ಬಟ್ ಏನು ಮಾಡಿ, ಇರೋ ಮರಗಳನ್ನ ಅಷ್ಟಗ್ಲ ಏನು ಮಧ್ಯದಲ್ಲಿ ಈ ಥರ ಜಾಗ ಬಿಟ್ಬಿಟ್ಟು ಆ ಕಡೆ ಸೈಡ್ ಪಕ್ಕಕ್ಕೂ ರೋಡ್ ಮಾಡ್ಕೊಳ್ಳೋಕ್ಕೂ ಕೂಡ ಟ್ರೈ ಮಾಡ್ಬೋದು. ಸೊ ನನಗೆ ಅಷ್ಟು ಜ್ಞಾನ ಇಲ್ಲದೆ ಇರ್ಬೋದು, ಬಟ್ ಒಂದಷ್ಟು ಹೇಳ್ಬೋದು ಅಂತ ಹೇಳಿದ್ದೀನಿ, ಯಾಕೆಂದರೆ ಹೇಳೋ ರೈಟ್ಸ್ ಇರುತ್ತೆ ಅಂತ. ಸೊ ಇದರಿಂದ ಯಾರಿಗಾದ್ರು ಮನ್ಸಿಗೆ ಬೇಜಾರಾಗಿದ್ದರೆ ದಯವಿಟ್ಟು ನನ್ನ ಕ್ಷಮಿಸಿ. ಓ ಚೈನಾ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ, ಸಪೋರ್ಟ್ ಮಾಡ್ತಿದ್ದೀನಿ ಅಂತ ಆಗಲಿ ಇಲ್ಲ. ಸೊ ನಮ್ಮ ದೇಶ ಚೆನ್ನಾಗಾಗಬೇಕು, ನಮ್ಮ ದೇಶದ ವಾತಾವರಣ ಕೂಡ ಚೆನ್ನಾಗಾಗಬೇಕು, ಗಾಳಿ ಬೆಳಕು ಎಲ್ಲರಿಗೂ ಚೆನ್ನಾಗಿ ಸಿಗಬೇಕು ಅಂತ ನಾನು ಈ ವ್ಲಾಗ್ನ ಮಾಡಿದ್ದೀನಿ. ಸೊ ತುಂಬ ಬೇಜಾರಿಂದ ಮಾಡಿದ್ದೀನಿ. ಇವತ್ತಿಗೆ ಈ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಚೈನಾದ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.